ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಹೇಳಿದ ತಕ್ಷಣ ಪಿ ಡಿ ಅಕೌಂಟ್ ದುಡ್ಡು ಇಟ್ಟಿದ್ದೀನಿ ಅಂದ ತಕ್ಷಣ ಇವತ್ತು ಜನರಿಗೆ ಒಂದು ಆತ್ಮಸ್ಥೈರ್ಯ ತುಂಬಲಿಕ್ಕೆ ಆಗಲ್ಲ.
ಯಾರ್ಯಾರು ದೂರ ಬಿಡ್ರಿ. ಹಾ ಹಾಕಿ
ಇವತ್ತು ನಾವು ಭೇಟಿ ಕೊಟ್ಟ ತಕ್ಷಣ ನಾವೆಲ್ಲ ಕೆಲಸ ನಮ್ಮಿಂದಲೇ ಆಗುತ್ತೆ ಅಂತ ಹೇಳಕ್ಕಾಗಲ್ಲ. ನಾವು ಒಂದು ನಮ್ಮ ಒಂದು ಜವಾಬ್ದಾರಿ ಜನರಿಗೆ ನಾವೊಂದು ಆತ್ಮಸ್ಥೈರ್ಯ ತುಂಬಬೇಕು. ಇಲ್ಲಪ್ಪ, ಸರ್ಕಾರದ ಜನಪ್ರತಿನಿಧಿಗಳು ಬಂದರು, ನಮ್ಮ ಕಷ್ಟವನ್ನು ಕೇಳಿದ್ದಾರೆ, ಏನೋ ಒಂದು ಪರಿಹಾರ ದೊರಕುತ್ತೆ ಅಂತಕ್ಕಂಥ ಒಂದು ಅವರಿಗೆ ಇಂಥ ಒಂದು ಆತಂಕದ ಸಂದರ್ಭದಲ್ಲಿ ಬಂದಾಗ ಬಂದ ಬಂದಾಗ ಇಲ್ಲ ಪುಡಿಗಾಸು ಕೊಡ್ಲಿಕ್ಕೆ ಆಗೋದಿಲ್ಲ.
ಸರ್, ಪುಡಿಗಾಸು ಪರಿಹಾರ ಘೋಷಣೆ ಮಾಡಿದ್ರೆ ಅದಕ್ಕೆ ಬರುತ್ತೆ ಸರ್?
ನಾನು ಹೇಳ್ತಾ ಇದ್ದೀನಲ್ಲ, ನಾನು ಕೊಡಗಲ್ಲೇ ಎರಡ್ ಸಾವಿರದ ಹದಿನೆಂಟು ಮುಖ್ಯಮಂತ್ರಿ ಇದ್ದಾಗ ಮನೆ ಕಳ್ಕೊಂಡಂಥವ್ರಿಗೆ ಹತ್ತು ಲಕ್ಷ ರೂಪಾಯಿಗಳ ವೆಚ್ಚದ ಮನೆ ಕಟ್ಟಿದ್ದೇವೆ. ಒಂದು ಸಾವಿರ ಕುಟುಂಬಗಳ ಮನೆ ಕಟ್ಟಿಕೊಟ್ಟಿದ್ದೇವೆ ನಾನು ಎರಡ್ ಸಾವಿರದ ಹದಿನೆಂಟು ಮುಖ್ಯಮಂತ್ರಿ ಇದ್ದಾಗ. ಅದೇ ರೀತಿಯಲ್ಲಿ ಮನೆಗಳು ಬಿದ್ದಂಥದ್ದು ಎಲ್ಲೇ ಇದ್ರೆ ರಾಜ್ಯದಲ್ಲಿ ಯಾವುದೇ ಭಾಗದಲ್ಲಿ ಮಳೆ ಅನಾಹುತದಲ್ಲಿ ಮನೆ ಮನೆ ಬಿದ್ದರೆ ಅದಕ್ಕೆ ದೊಡ್ಡ ಮಟ್ಟದ ಪರಿಹಾರ ಕೊಡಬೇಕಾಗುತ್ತೆ. ಜೊತೆಗೆ ಬೆಳೆ ಹಾನಿಯಾದಂಥವ್ರಿಗೂ ಇವತ್ತು ಪರಿಹಾರಗಳನ್ನು ಕಲ್ಪಿಸಬೇಕಾಗುತ್ತೆ ಅಂತಕ್ಕಂಥದ್ದು ನನ್ನ ಸರ್ಕಾರಕ್ಕೆ ಒತ್ತಾಯ.
ಸರ್, ಇಲ್ಲಿ ಜೀವ ಹಾನಿ ಅದಕ್ಕೆ ಐದು ಲಕ್ಷ ಕೊಡ್ತಾ ಇದ್ದಾರೆ ಸರ್.
ಅದು ನಿಮ್ಮ ಗೈಡ್ ಲೈನ್ ಇಟ್ಟಿರ್ತಕ್ಕಂಥದ್ದು.
ಸರ್ ಸರ್ ಸರ್
ಸರ್, ಈಗ ಡಿ ಕೆ ಶಿವಕುಮಾರ್ ಅವರು ಒಂದು ಆರೋಪ ಮಾಡಿದ್ದಾರೆ, ಬರೀ ಭೇಟಿ ಕೊಟ್ಟರೆ ಆಗಲ್ಲ ಕುಮಾರಸ್ವಾಮಿ ಅವರು, ಅದಕ್ಕೆ ಬೇಗ ಕೇಂದ್ರದಿಂದ ಪರಿಹಾರನ ಅವರು ಕೊಡಿಸ್ಬೇಕು ಅನ್ನುವಂಥದ್ದು ಹೇಳ್ತಾರೆ.
ಪರಿಹಾರ
ಏನ್ ಪರಿಹಾರ ಕೊಡಿಸ್ಬೇಕು
ಅವ್ರಿಗೆ
ಸರ್, ಈ ಕಡೆ ಕ್ಯಾಮ್ರಾ.
ಕೇಂದ್ರ ಸರ್ಕಾರದ
ಹೇಳ್ತಾರೆ
ರಾಜ್ಯ?
ಕಾಮಗಾರಿ ಆಗಿರೋದ್ರಿಂದ
ಕೇಂದ್ರ ಸರ್ಕಾರ
ಹಾ,
ಸಾಕಷ್ಟು ಕಳಪೆ ಕಾಮಗಾರಿ ಮಾಡಿರೋದ್ರಿಂದಾಗಿ ಈ ಗುಡ್ಡ ಕುಸಿತ ಆಗ್ತಾ ಇದ್ದಾವೆ. ಹಾಗಾಗಿ ಇದಕ್ಕೆ ನೇರವಾಗಿ ಕೇಂದ್ರ ಸರ್ಕಾರನೇ ಹೊಣೆ ಅನ್ನುವಂತ ಮಾತನ್ನ
ಹೊಣೆ
ಮತ್ತೆ
ಹೇಳಿರುವಂತದ್ದು.
ಇದೆಲ್ಲ ಈ ಚರ್ಚೆ ಬೇಡ.
ಕೇಂದ್ರ ತಂಡವನ್ನ ತರಿಸಿ ಕಾರ್ಯಾಚರಣೆಗೆ ಇಳಿಸಬೇಕು ಅಂತಿದ್ದಾರೆ.
ಕೇಂದ್ರದ ಕೇಂದ್ರದ ಸಮಸ್ಯೆನೋ ರಾಜ್ಯದ ಸಮಸ್ಯೆನೋ ಅದೆಲ್ಲ ಆಮೇಲೆ ಕೂತ್ ಚರ್ಚೆ ಮಾಡಿ
ಅಲ್ಲ ಸರ್, ಕೇಂದ್ರದಿಂದ ಏನ್ ಪರಿಹಾರಕ್ಕೆ ಒತ್ತಾಯ ಮಾಡ್ತೀರಿ?
ನೋಡೋಣ. ಇಲ್ಲಿ ಆಗಿರ್ತಕ್ಕಂಥ ಅನಾಹುತದ ಬಗ್ಗೆ
ಮಗ ಲೋಗೋ ತಗೊಂಡ್ಬಿಡಿ.
ಹ್ಮ್
ಹಾ
ಪ್ರಧಾನಮಂತ್ರಿಗಳಿಗೂ ನಾನು ಮನವಿ ಕೊಡ್ತೇನೆ, ಈ ತರ ಆಗಿದೆ ಅಂತಕ್ಕಂಥ ಹೇಳ್ತೇನೆ.
ಅಲ್ಲ ಏನಿಲ್ಲ
ಹಾ
ಹೇಳಿ ಅಲ್ಲಿಂದ ಏನು ಈಗ ಎನ್ ಡಿ ಆರ್ ಎಫ್ ಇಂದ ಸಿಬ್ಬಂದಿಗಳು ಬಂದಿರೋದು ಕೇಂದ್ರ ಸರ್ಕಾರದ ರೆಪ್ರೆಸೆಂಟೇಟಿವ್ಗಳೇ ತಾನೇ ಅವ್ರು ಕೆಲಸ ಮಾಡ್ತಾ ಇರೋದು. ಈಗ ಇಲ್ಲಿ ಇರ್ತಕ್ಕಂಥದ್ದು ರಾಜ್ಯ ಸರ್ಕಾರ. ಇವತ್ತು ನೀವೇನ್ ಮಾಡ್ತೀರಿ? ಈಗ ನಾನು ಮುಖ್ಯಮಂತ್ರಿ ಇದ್ನಪ್ಪ ಎರಡ್ ಸಾವಿರದ ಹದಿನೆಂಟು, ಜೀವಹಾನಿ ಆಯಿತು, ಮನೆಗಳು ಬಿದ್ದಿತ್ತು, ನಾನು ಕೇಂದ್ರ ಸರ್ಕಾರ ಕಾಯ್ತಾ ಇದ್ನ? ನಾನೇ ಅವತ್ತೆಲ್ಲ ಪರಿಹಾರಗಳು ಕೊಟ್ಟಿಲ್ವಾ ಮುಖ್ಯಮಂತ್ರಿಯಾಗಿ? ನಾವು ಅವರು ಇಬ್ಬರು ಸೇರಿ ಸರ್ಕಾರ ಮಾಡಿದ್ವಲ್ಲ, ಯಾವ ರೀತಿ ಮಾಡ್ಬೋದು ಅಂತ ತೋರಿಸಿದ್ದೇನೆ ಅವ್ರಿಗೆ.
ಕೇಂದ್ರ ಮಲ್ತಾಯಿ ಧೋರಣೆ ಮಾಡ್ತಾ ಇದೆ ಅಂತ ಅವ್ರ ಆರೋಪ.
ಅದು ಬಿಟ್ಟರೆ ಬೇರೆ ಇನ್ನೇನು ಚರ್ಚೆ ಮಾಡಲಿಕ್ಕೆ ಅವ್ರ ಹತ್ರ ಮಾಹಿತಿ ಇಲ್ಲ. ಬರೀ ಪ್ರತಿಯೊಂದಕ್ಕೂ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸೋದ್ರಿಂದ, ಟೀಕೆ ಮಾಡೋದ್ರಿಂದ ಇವ್ರಿಗೆ ಏನು ದೊರಕುತ್ತೆ? ಇವ್ರ ಜವಾಬ್ದಾರಿ ಏನು?
ಗ್ಯಾರಂಟಿಯಿಂದ
ಇವ್ರ ಜವಾಬ್ದಾರಿ ಏನು? ರಾಜ್ಯ ಸರ್ಕಾರ ಜವಾಬ್ದಾರಿ ಏನು? ತಕ್ಷಣ ಕ್ರಮ ತೆಗೆದುಕೋಬೇಕಾದ್ರೆ ಇವ್ರೇನ್ ಮಾಡ್ಬೇಕು ಇದನ್ನ ನೋಡ್ಬೇಕಲ್ಲ, ಆಮೇಲೆ ಕೇಂದ್ರ ಸರ್ಕಾರದ ಹತ್ರ ಬಂದು ಚರ್ಚೆ ಮಾಡಿ
ಸರಿ.
ಸರ್, ಕೇಂದ್ರ ಸರ್ಕಾರದಿಂದ ನೀವು ಎಷ್ಟಕ್ಕೆ ಒತ್ತಾಯ ಮಾಡ್ತೀರಿ?
ನೋಡಿ. ಇಲ್ಲಿ ಪ್ರಶ್ನೆ ನಮಗೆ ರಾಜ್ಯ ಸರ್ಕಾರದಿಂದ ಏನ್ ಮಾಹಿತಿಗಳು ಬರುತ್ತೆ ನೋಡೋಣ, ಅದ್ರ ಮೇಲೆ ಏನ್ ಚರ್ಚೆ ಮಾಡಬೇಕು ಚರ್ಚೆ ಮಾಡಿ.
ಲೋಗೋ ಡೌನ್ ಮಾಡೋಣ, ಲೆನ್ಸ್ ಲೆನ್ಸ್ ಇನ್ನು ಮುಂದೆ ಬರುತ್ತೆ.
ಅದರಷ್ಟು ಅದರಷ್ಟು ಪರಿಹಾರ ಕೇಂದ್ರದಿಂದ ಕೊಡ್ತೀರಾ ಸರ್? ರಾಜ್ಯ ಸರ್ಕಾರದಿಂದ ಕೊಟ್ಟಷ್ಟು ಪರಿಹಾರ?
ಯಾವುದು ನೋಡಿ, ಅದಕ್ಕೆ ಒಂದು ಗೈಡ್ ಲೈನ್ಸ್ ಇದೆ ಎನ್ ಡಿ ಆರ್ ಎಫ್
ಹಾ
ಕ್ಯಾಮ್ರಾ.
ಅಡಿನಲ್ಲಿ, N S D R F ಅಡಿನಲ್ಲಿ.
ಚೂರು ಡೌನ್ ಮಾಡೋಣ, frame ಕಾಣಿಸ್ತಲ್ಲ ಅಲ್ಲಿ. ಎಷ್ಟು ಮೊಬೈಲ್ ನೋಡಿ, ಏನು ಫ್ರೇಮ್ ನೋಡಿ, ಒಂದ್ಸಲ
ಇವತ್ತು ಒಂದು ಗೈಡ್ ಲೈನ್ಸ್ ಇವತ್ತು ಮಾಡಿರೋದಲ್ಲ, ಸ್ವಾತಂತ್ರ್ಯ ಬಂದ ನಂತರ ದಿನಗಳಿಂದ ಒಂದು ಗೈಡ್ ಲೈನ್ಸ್ ಇಟ್ಟಿದ್ದಾರೆ ಅನಾಹುತಗಳಾದಾಗ.
ಪಬ್ಲಿಕ್ ನೋಡು ಎಲ್ಲಿ ಇಟ್ಟಿದ್ದಾರೆ. ಚೂರು ಡೌನ್ ಮಾಡೋಣ ಲೋಗನ.
ಆ ಗೈಡ್ ಲೈನ್ಸ್ ಆಧಾರದ ಮೇಲೆ ಮಾಡ್ತಾರೆ.
ಹಿಂದೆ ಮುಖ.
ಈ ಹೆದ್ದಾರಿ ಅವೈಜ್ಞಾನಿಕ ಕಾಮಗಾರಿಯಿಂದನೇ ಇದು ಘಟನೆ ಆಗಿದೆ ಸರ್. ಇದು ಬೇರೆ ಬೇರೆ ಕಡೆ ಆಗುವಂತ ಸಾಧ್ಯತೆ ಇದೆ.
ಇದು ಒಂದು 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 ಅದಕ್ಕೆ ಅವೈಜ್ಞಾನಿಕವಾಗಿ ಆಗಿದೆ ಅಂತಕ್ಕಂಥ ಎಲ್ಲರೂ ಹೇಳ್ತೀವಿ.
ಯಾವ ರೀತಿ ದುರಸ್ತಿ ಮಾಡ್ತಾರೆ?
ಅವೈಜ್ಞಾನಿಕವಾಗಿ ಆಗ್ತಕ್ಕಂಥದ್ದಕ್ಕೆ ನಾನು ಬರೀ ಇಂಜಿನಿಯರ್ಗಳನ್ನ ಹೇಳಲ್ಲ.
ಸರ್, ಈ ಕಡೆ.
ಅರಣ್ಯ ಇಲಾಖೆ ಅರಣ್ಯ ಇಲಾಖೆಯಲ್ಲಿ ಹಲವಾರು ಕಾನೂನುಗಳನ್ನು ತಂದು ಅರಣ್ಯ ಇಲಾಖೆಯಲ್ಲಿ ಇಂಥ ಒಂದು ಪಶ್ಚಿಮ ಘಟ್ಟಗಳ ಪ್ರದೇಶಗಳಲ್ಲಿ ಗುಡ್ಡ ಫಾರೆಸ್ಟ್ ಕೆಲಸಗಳಾಗಬೇಕಾದ್ರೆ ಅವ್ರದೇ ಆದಂಥ ಒಂದು ಬಾರ್ಗಳನ್ನು ಹಾಕ್ತಾರೆ. ಇಂತಿಂಥ ನಿಯಮಾವಳಿ ಮೇಲೆ ಕೆಲಸ ಮಾಡಬೇಕು ಅಂತೇಳಿ ಅರಣ್ಯ ಇಲಾಖೆಯವರು ಹಾಕ್ತಾರೆ. ಅದರಿಂದಲೂ ಇಂಥ ಒಂದು ಘಟನೆಗಳಿಗೆ ಆ ರೀತಿಯ ಅವರ ಒಂದು ಏನೋ ಒಂದು ತೀರ್ಮಾನಗಳು ಮಾಡ್ತಾರೆ, ಕೆಲಸಗಳು ಮಾಡಬೇಕಾದ್ರೆ ಅವರಿಂದಲೂ ಕೆಲವು ತಪ್ಪುಗಳಾಗಿದೆ ಅರಣ್ಯ ಇಲಾಖೆಯಿಂದ. ಅದೆಲ್ಲ ಸರಿಪಡಿಸಬೇಕು ಅನ್ನೋದನ್ನು ಗಮನಕ್ಕೆ ತರ್ತಾರೆ.